ಹಲೋ ಹಾಯ್ ನಮಸ್ತೆ, Mahadevi d fashion ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ, ಆರಾಮಿದ್ದೀರಾ ಅಂದ್ಕೊಂಡು ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹಾಗೆ ಯಾರೆಲ್ಲ ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಫ್ರೆಂಡ್ಸ್ಗೆ, ಫ್ಯಾಮಿಲಿ ಮೆಂಬರ್ಸ್ಗೆ ಆದಷ್ಟು ಶೇರ್ ಮಾಡಿ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿರಿ. ಹಾಗೆ ಬರ್ತಕ್ಕಂಥ ಪ್ರತಿಯೊಂದು ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ವಿಡಿಯೋನ ನೋಡಿ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿರಿ. ನಿನ್ನೆ ದಿನ ಏನೈತಲ್ಲ, ಈ ರೀತಿಯಾಗಿ ಬೀಡ್ಸ್ನ ಯಾವ ರೀತಿಯಾಗಿ ಹಾಕೋದು ಅಂತ ಹೇಳಿ ತಿಳಿಸ್ಕೊಟ್ಟಿದ್ನಿ. ಆಮೇಲೆ ನೋಡ್ತಾ ಇರ್ಬೋದು, ತುಂಬ ದಿನದ ಹಿಂದೆ ಈ ರೀತಿಯಾಗಿ ಪ್ರಾಕ್ಟೀಸ್ ಮಾಡಿರ್ತಕ್ಕಂತಹ ಒಂದಿಷ್ಟು ಸ್ಟಿಚಸ್. ಹೀಗಾಗಿ ಮತ್ತು ನಿನ್ನೆ ಒಬ್ಬರು ಕೇಳಿದರು, ಸೊ ಹೀಗಾಗಿ ಚೈನ್ ಸ್ಟಿಚ್ಚನ್ನ ಇನ್ನೊಂದು ಸರ್ತಿ ಹಾಕಿ ತೋರಿಸಿ ಅಂತ ಹೇಳಿ ಇವಾಗ ಚೈನ್ ಸ್ಟಿಚ್ನ ಹಾಕೋದ್ರ ಜೊತೆಗೆ ಒಂದು ಪುಟ್ಟಾಗಿರ್ತಕ್ಕಂತಹ ಒಂದು ಲೀಫ್ ಡಿಸೈನ್ ಯಾವ ರೀತಿಯಾಗಿ ಮಾಡೋದಂತ ಹೇಳಿ ನಾನಿವತ್ತು ತಿಳಿಸ್ಕೊಡ್ತೀನಿ. ಯಾಕಂತಂದ್ರೆ ಬೇಸಿಕ್ಕು ತುಂಬಾ ಇಂಪಾರ್ಟೆಂಟ್ ಆಗಿರ್ತೈತಿ. ಹೀಗಾಗಿ ನಾನು ಕೂಡ ಇನ್ನೂ ಕಲೀಲತ್ತನಿ ಅಂತ ಹೇಳ್ತಿರ್ಬೋದು. ನಾನು ನಿನ್ನೆ ಇಲ್ಲಿ ತೋರಿಸ್ತಾ ಇದ್ದೀನಲ್ವ ಲೀಪ್ ಡಿಸೈನ್ ಅಂತ ಹೇಳಿ, ಇದು ನಾನು ಫಸ್ಟ್ ಟೈಮ್ ಮಾಡ್ತಿರೋದು ಇದು ಡಿಸೈನ್. ಯಾಕಂತಂದರೆ ಒಂದು ಸ್ವಲ್ಪ ಮಿಸ್ಟೇಕ್ ಆಗಿದೆ. ಯಾಕಂತಂದ್ರೆ ಫಸ್ಟ್ ಟೈಮ್ ಅಂದ ಕೂಡಲೇ ಹಿಂಗೆಲ್ಲ ಇನ್ನು ಇಂಪ್ರೂವ್ ಮಾಡಿ ರೆಡಿ ಬ್ಲೌಸ್ ಮೇಲೆ ಏನೈತಲ್ಲ ಮಾಡುವಾಗ ಕರೆಕ್ಟಾಗಿ ಮಾಡ್ಬೇಕಂತ ಹೇಳಿ ಅಂದ್ಕೊಂಡು ನೋಡ್ತಾ ಇರ್ಬೋದು. ಇದು ಫಸ್ಟ್ ಟೈಮ್, ನಾನು ಮೊದಲಿಗೆ ಪ್ರಾಕ್ಟೀಸ್ ಇಲ್ಲ, ಏನೂ ಇಲ್ಲ, ಜಸ್ಟ್ ನಾನು ಚೈನ್ ಸ್ಟಿಚ್ ಹಾಕೋದು ಅಷ್ಟೇ ನಾನು ಕಲ್ತಿದ್ದೆ. ನಿನ್ನೆ ಒಬ್ಬರು ಸಿಸ್ಟರ್ ಹೇಳಿದರು ಇಂಪ್ರೂವ್ ಆಗಬೇಕಂತ ಹೇಳಿ. Thank you so much. ಇದೇ ರೀತಿಯಾಗಿ ಸಜೆಷನ್ ಕೊಟ್ರಿ ಅಂತಂದರೆ ನಾನು ಪರಿಪೂರ್ಣವಾಗಿ aari work ಕಲೀಲಾಕ ಟ್ರೈ ಮಾಡ್ತೀನಿ. ಯಾಕಂತಂದರೆ ಇದು ಫಸ್ಟ್ ಟೈಮ್ ನಾನು ಹಾಕ್ತಿರೋದು ಅಂದರೆ ಗೊತ್ತಾಗಂಗಿಲ್ಲ. ಹೀಗಾಗಿ ನೆಕ್ಸ್ಟ್ ಟೈಮ್ ಪ್ರಾಕ್ಟೀಸ್ ಮಾಡಿ ಪರ್ಫೆಕ್ಟಾಗಿ ನಿಮ್ಮ ಆದ ನಂತರ ನಾನು ಇದನ್ನು ಕೂಡ ನಿಮ್ಗೆ ಯಾವ ರೀತಿಯಾಗಿ ಹಾಕೋದಂತ ಹೇಳಿ ಸ್ಟೆಪ್ ವೈಸ್ ಮುಂದೆ ಬರ್ತಕ್ಕಂಥ ವಿಡಿಯೋಗಳ ನಿಮ್ಮ ಜೊತೆಗೆ ನಾನು ಶೇರ್ ಮಾಡ್ತೀನಿ. ಇವಾಗ ಏನೈತಲ್ಲ, ಇವತ್ತು ಬೇಸಿಕ್ ಸ್ಟಿಚ್ನ ಯಾವ ರೀತಿಯಾಗಿ ಹಾಕೋದು ಅಂತ ಹೇಳಿ ನಾನು ತಿಳಿಸ್ಕೊಡ್ತೀನಿ. ಹಾಗೆ ನಮ್ಮ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಪ್ರತಿಯೊಂದು ವಿಡಿಯೋನ ಸ್ಕಿಪ್ ಮಾಡದೆ ವಿಡಿಯೋನ ನೋಡಿ. ಆದಷ್ಟು ಟೈಲರಿಂಗಲ್ಲಿ ಯಾರಿಗೆಲ್ಲ ಇಂಟ್ರೆಸ್ಟ್ ಐತಲ್ಲ ಅವ್ರಿಗೆ ವಿಡಿಯೋನ ಸೆಂಡ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ ಅಂತ. ಇದ್ರ ಜೊತೆಗೆ ನಾನು ಜಾಸ್ತಿ ಟೈಲರಿಂಗ್ ವಿಡಿಯೋ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಹಾಗೆ ನಾಳೆ ಬರ್ತಕ್ಕಂಥ ವಿಡಿಯೋ ಒಳಗೆ ಏನೈತಲ್ಲ, ನಾರ್ಮಲ್ ಬ್ಲೌಸ್ ಕಟ್ಟಿಂಗ್ನ ಮೊನ್ನೆ ದಿನ ಅಪ್ಲೋಡ್ ಮಾಡಿದ್ನಿ. ಸೊ ಅದೇ ಒಂದು ಬ್ಲೌಸ್ನ ಯಾವ ರೀತಿಯಾಗಿ ಸ್ಟಿಚಿಂಗ್ ಮಾಡೋದಂತ ಹೇಳಿ ಫುಲ್ ಬ್ಲೌಸ್ ಸ್ಟಿಚಿಂಗ್ ವಿಡಿಯೋನ ನಾಳೆ ದಿನ ಅಪ್ಲೋಡ್ ಮಾಡ್ತೀನಿ. ಇವತ್ತು ಇವಾಗ ಬೇಸಿಕ್ ಸ್ಟಿಚ್ನ ಯಾವ ರೀತಿಯಾಗಿ ಹಾಕೋದಂತ ಹೇಳಿ ನೋಡೋಣಂತ. ಇವಾಗ ನೋಡ್ತಾ ಇರ್ಬೋದು, ಜರಿ ಥ್ರೆಡ್ಡನ್ನು ಈ ರೀತಿಯಾಗಿ ತೊಗೊಂಡಿದ್ದೀನಿ. ಮೊದಲಿಗೆ ಈ ರೀತಿಯಾಗಿ ನಾನು ಗಂಟನ್ನು ಹಾಕಿದ್ದೀನಿ. ಇವಾಗ ಆಲ್ರೆಡಿ ವಿಡಿಯೋ ಒಳಗೆ ನಾನು ಈ ಚೈನ್ ಸ್ಟಿಚ್ನ ತೋರಿಸಿದ್ದೀನಿ, ಮತ್ತೊಮ್ಮೆ ಇವತ್ತು ತೋರಿಸ್ತಾ ಇದ್ದೀನಿ. ಯಾಕಂತಂದರೆ ಮೇನ್ ಇಂಪಾರ್ಟೆಂಟ, ಮೊನ್ನೆ ಒಬ್ಬರು ಸಿಸ್ಟರ್ ಏನು ಹೇಳ್ತಾಯಿದ್ರು ಅಷ್ಟೇ, ನಮಗೆ ಯಾವ ರೀತಿಯಾಗಿ ಈ ಒಂದು ಒಂದೇ ಥ್ರೆಡ್ಡಿಂದ ಯಾವ ರೀತಿಯಾಗಿ ನೀವು ಈ ರೀತಿಯಾಗಿ ಡಿಸೈನ್ ಮಾಡ್ತೀರಿ ಅಂತ ಹೇಳಿ. ಇವಾಗ ನೋಡ್ತಾ ಇರ್ಬೋದು, ಒಂದೇಳೆ ಥ್ರೆಡನ್ನು ನಾನು ಜರಿ ಥ್ರೆಡನ್ನು ತೊಗೊಂಡು ಈ ರೀತಿಯಾಗಿ ಗಂಟನ್ನು ಹಾಕಿದ್ದೀನಿ. ಆಮೇಲೆ ಇವಾಗ ನೀಡಲ್ 24 ನಂಬರ್ ಇರ್ತಕ್ಕಂಥ ನೀಡಲ್ನ ನಾನು ತೊಗೊಂಡಿದ್ದೀನಿ.
ಹಾಗೆ ಇವಾಗ ಒಂದು ಸೈಡ್ ಏನೈತಲ್ಲ ಆ ತುಲಿಪ್ ಅಂತ ಹೇಳಿ ಏನು ಬರ್ದಿರತ್ತಲ್ಲ ಆ ಸೈಡು ಇದು ತುದಿ ಏನೈತಲ್ಲ ಕೊಕ್ಕೆ ಅನ್ನೋದು ಅದ್ರ ಸೈಡ್ ಇರುತ್ತೆ. ಹಿಂದಿನ ಸೈಡ್ ಏನೈತಲ್ಲ ಒಂದು ಸೈಡು ನಂಬರ್ ಇರುತ್ತೆ. ಇವಾಗ ನಾನು ಸುತ್ಕೊಂಡಿದ್ದೀನಿ. ನೀವು ಪ್ರಾಕ್ಟೀಸ್ ಆಗೋವರೆಗೂ ನೀವು ಯಾಕಂತಂದರೆ ಆಮೇಲೆ ನಂತರ ಪ್ರಾಕ್ಟೀಸ್ ಆದ ನಂತರ ನೀವು ಸುತ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ಯಾಕಂತಂದರೆ ನಿಮ್ಗೆ ಈ ರೀತಿಯಾಗಿ ನಿಮ್ಗೆ ಚೈನ್ ಸ್ಟಿಚ್ ಹಾಕ್ಲಿಕ್ಕೆ ಈಸಿ ಆಗ್ತೈತಿ. ಇವಾಗ ನೋಡ್ತಾ ಇರ್ಬೋದು, ಇವೆರಡು ಬೆರಳಿಂದ ಮೇಲ್ಗಡೆ ರೊಟೇಟ್ ಮಾಡ್ಲಿಕ್ಕೆ ಈ ರೀತಿಯಾಗಿ ಮಾಡಿ ಈ ರೀತಿಯಾಗಿ ನಾವು ಬೀಡ್ಸ್ನ ಹಾಕೋಕೆ ಈ ಒಂದು ಬೆರಳಿಂದ ಸಹಾಯದಿಂದ ಈ ರೀತಿಯಾಗಿ ನಾವು ಬೀಡ್ಸ್ನ ಬಿಡಬೇಕಾಗ್ತೈತಿ. ಇವಾಗ ಜಸ್ಟ್ ಸ್ಟಿಚಿಂಗ್ನ ಯಾವ ರೀತಿಯಾಗಿ ಹಾಕೋದು ಅಂತ ಹೇಳಿ ನೋಡೋಣ ಅಂತ. ನಾವು ಮೊದಲಿಗೆ ಕೆಳಗಡೆ ಏನೈತಲ್ಲ ಈ ರೀತಿಯಾಗಿ ಬೆರಳಿಗೆ ಈ ರೀತಿಯಾಗಿ ನೀವು ಸುತ್ಕೊಂಡ್ಬಿಡಿ. ಈ ರೀತಿಯಾಗಿ ಸುತ್ಕೊಂಡು ಆದ ನಂತರ ನೀವು ಕೆಳಗಡೆ ಏನಿರುತ್ತಲ್ಲ ನಾವು ಕೊಕ್ಕೆ ಅನ್ನೋದು ನಮ್ಮದು ಅಪೋಸಿಟ್ ಸೈಡ್ ಇರಬೇಕು, ಅಪೋಸಿಟ್ ಸೈಡ್ ಇರಬೇಕು. ನೀವು ಈ ರೀತಿಯಾಗಿ ನಾವು ಈ ರೀತಿಯಾಗಿ ಹಾಕ್ತೀವಲ್ವ. ಇವಾಗ ಹೋದ ನಂತರ ಕೊಕ್ಕೆ ಏನೈತಲ್ಲ ಈ ಸೈಡ್ ಅದ, ಈ ಸೈಡ್ ನಂಬರ್ ಏನು ಮೇಲ್ಗಡೆ ನಂಬರ್ ಇದೆಯಲ್ಲ ಈ ಸೈಡು ಕೊಕ್ಕೆ ಇದೆ. ಆಮೇಲೆ ಇರೋವಾಗ ಕೆಳಗಡೆ ಯಾವ ರೀತಿಯಾಗಿ ನಾನು ಅದಕ್ಕೆ ಈ ಒಂದು ಸಿಲ್ಕ್ ಥ್ರೆಡ್ನ ಯಾವ ರೀತಿ ಜರಿ ಥ್ರೆಡ್ ಇದೆ ಅಲ್ವಾ, ಜರಿ ಥ್ರೆಡ್ನ ಯಾವ ರೀತಿಯಾಗಿ ಹಾಕೋದಂತ ಹೇಳಿ ತೋರಿಸ್ತೀನಿ. ಈ ರೀತಿಯಾಗಿ ಇದೆ. ಇವಾಗ ಕೆಳಗಡೆ ಹೋದ ನಂತರ ನಾವು ಈ ರೀತಿಯಾಗಿ ಲಾಕ್ ಆಗುತ್ತೆ, ನೋಡ್ತಾ ಇರ್ಬೋದು. ಈ ರೀತಿ ಆದ ನಂತರ ಮೇಲ್ಗಡೆ ಎಳ್ಕೊಳ್ಳುವಾಗ ಸೇಮ್ ಏನೂ ಇದನ್ನು ರೊಟೇಟ್ ಮಾಡುವಾಗಿಲ್ಲ, ಮೇಲ್ಗಡೆ ಎಳ್ಕೋಬೇಕು. ಎಳ್ಕೊಂಡಾದ ನಂತರ ಮೇಲ್ಗಡೆ ಥ್ರೆಡ್ ಬಂದ ನಂತರ ಈ ರೀತಿಯಾಗಿ ಇದು ನೋಡ್ತಾ ಇರ್ಬೋದು. ಇದೇನು ಕೊಕ್ಕೆ ಐತಲ್ಲ ನಮ್ಮ ಸೈಡ್ ತಿರ್ಗಿಸ್ಕೊಂಡು ಮತ್ತೆ ಸ್ಟಿಚ್ ಆದ ನಂತರ ಮತ್ತೆ ನಮ್ಮ ವಿರುದ್ಧ ಸೈಡ್ ತಿರ್ಗಿಸ್ಕೊಂಡು ಈ ರೀತಿಯಾಗಿ ನಾವು ಸೂಜಿನ ಹಾಕಬೇಕು. ಅರ್ಥ ಆಯ್ತಲ್ವಾ? ಇವಾಗ ನಾನು ಸ್ಟಿಚ್ನ ಹಾಕಲಿಕ್ಕೆ ಸ್ಟಾರ್ಟ ಮಾಡ್ತೀನಿ. ಇವಾಗ ನೋಡ್ತಾ ಇರ್ಬೋದು, ಇಲ್ಲಿಂದನೇ ಹಾಕ್ತಾ ಬರೋಣ. ಹಾಗೆ ಕೆಳಗಡೆ ದಾರನ ಲಾಕ್ ಮಾಡ್ತೀವಿ. ಎಳ್ಕೊಂಡಾದ ನಂತರ ಇಷ್ಟೇ ಟರ್ನ್ ಮಾಡಿದ್ವಿ ಅಂತಂದ್ರೆ ಬಟ್ಟೆ ಸಿಕ್ಕಾಕೋ ಚಾನ್ಸಸ್ ಇರ್ತೈತಿ. ಹೀಗಾಗಿ ಇವಾಗ ಗಂಟು ಒಂದು ಸೈಡ್ ಕೂರುತ್ತೆ, ಆಮೇಲೆ ಒಂದು ಸೈಡ್ ಎಡಗೈಯಿಂದ ಏನು ಹಿಡ್ದಿರ್ತೀವಲ್ಲ ಒಂದು ನಾವು ಅದನ್ನು ಥ್ರೆಡನ್ನು ಕೆಳಗಡೆ ಜಗ್ಬೇಕು. ಆಮೇಲೆ ಗಂಟು ಬಂದು ಏನು ಕೂತ್ಕೊಳ್ಳುತ್ತೆ. ಸೊ ಜಾಸ್ತಿ ಪ್ರೆಸ್ ಮಾಡಿ ನಾವು ಈ ರೀತಿಯಾಗಿ ಎಳಿಬಾರ್ದು. ಇವಾಗ ಇದಾದ ನಂತರ ನೋಡ್ತಾ ಇರ್ಬೋದು, ಇವಾಗ ನಾವು ಈ ಸೈಡ್ ನನ್ನ ಸೈಡ್ ಏನೈತಲ್ಲ ನಮ್ಮ ಎದುರುಗಡೆ ಹಾಕ್ತಾ ಬರ್ತಾ ಇದ್ವಲ್ಲ, ಈ ಸೈಡ್ ಕೊಕ್ಕೆ ಆಗಿದೆ ಇವಾಗ. ಆಮೇಲೆ ಇದಕ್ಕೆ ದಾರನ ಸುತ್ತಾ ಇದ್ದೀನಿ.
ಎಳ್ಕೊಂಡು ನಂತರ ಇವಾಗ ಟರ್ನ್ ಮಾಡ್ತಾಯಿದ್ದೀನಿ. ನೋಡ್ತಾ ಇದ್ದೀರಲ್ವ, ಮತ್ತು ಟರ್ನ್ ಮಾಡ್ತಾಯಿದ್ದೀನಿ. ನಿಮಗೆ ಎಷ್ಟು ಸ್ಟಿಚ್ ಬೇಕಲ್ಲ, ಮೊದಲಿಗೆ ನೀವು ಕಲಿಯುವಾಗ ದೊಡ್ಡ ದೊಡ್ಡದಾಗಿಯೇ ಹಾಕಿ ಆಗಿದೆ. ಮತ್ತು ಇವಾಗ ಕೆಳಗಡೆ ಅದಕ್ಕೆ ಥ್ರೆಡನ್ನು ಸಿಕ್ಕಿಸಿದೆ. ಇದಾದ ನಂತರ ಎಳ್ಕೊಂಡು ಈ ರೀತಿಯಾಗಿ ಟರ್ನ್ ಮಾಡಿದೆ. ಮತ್ತು ಇವಾಗ ನಮ್ಮ ಸೈಡ್ ಇದೆ ಇದು ಕೊಕ್ಕೆ. ಇವಾಗ ಕೆಳಗಡೆ ಆದ ನಂತರ ಮತ್ತೆ ಥ್ರೆಡ್ನ ಸುತ್ತಿ ಮೇಲ್ಗಡೆ ಇನ್ನೂ ಟರ್ನ್ ಮಾಡಿಲ್ಲ ನಾನು. ಎಳ್ಕೊಂಡಾದ ನಂತರ ಇವಾಗ ಟರ್ನ್ ಮಾಡಿ ಲಾಕ್ ಕೂತ್ಕೊಳ್ತು ನೋಡ್ತಾ ಇರ್ಬೋದು. ಮತ್ತೆ ನಮಗೆ ಎಷ್ಟು ಸ್ಟಿಚ್ ಬೇಕಲ್ಲ ನೋಡಿಕೊಂಡು ಮತ್ತೆ ಕೊಕ್ಕೆ ನಮ್ಮ ಸೈಡ್ ಇದೆ. ಇವಾಗ ಥ್ರೆಡ್ನ ಅದಕ್ಕೆ ಸಿಕ್ಕಾಕ್ಸಿ ಮೇಲ್ಗಡೆ ಎಳ್ಕೊಂಡು ಇವಾಗ ಟರ್ನ್ ಮಾಡಿ ಮತ್ತೆ ಟರ್ನ್ ಮಾಡ್ತಾಯಿದ್ದೀನಿ. ನೋಡ್ತಾ ಇರ್ಬೋದು. ಮತ್ತೆ ಟರ್ನ್ ಮಾಡಿ ಇವಾಗ ಇನ್ನೊಂದು ಸ್ಟಿಚ್ನ ಹಾಕ್ತೀನಿ. ಮತ್ತು ಇವಾಗ ಜರಿ ಥ್ರೆಡ್ನ ಹಾಕಿದೆ, ಮೇಲ್ಗಡೆ ಬಂತು. ಇವಾಗ ಸ್ವಲ್ಪ ಟರ್ನ್ ಮಾಡಿದೆ, ಓಕೆನಾ. ಮತ್ತೆ ಟರ್ನ್ ಮಾಡಿ ಇವಾಗ ಈ ಸೈಡ್ ಮೊದಲಿಗೆ ಕಷ್ಟ ಅನಿಸುತ್ತೆ, ನಂತರ ನೀವು ಕಲಿತಾ ಕಲಿತಾ ಏನದಲ್ಲ ಪ್ರಾಕ್ಟೀಸ್. ಹಾಗೆ ಇವಾಗ ಇದ್ರ ಜೊತೆಗೆ ನಾನು ಎಂಡಿಂಗ್ ನಾಟ್ನ ಯಾವ ರೀತಿಯಾಗಿ ಹಾಕೋದಂತ ಹೇಳಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಇದ್ರ ಜೊತೆಗೇ ಇವತ್ತು ತಿಳಿಸ್ಕೊಡ್ತೀನಿ. ಮೊನ್ನೆ ಒಂದು ವಿಡಿಯೋ ಒಳಗೆ ಚೈನ್ ಸ್ಟಿಚ್ನ ಯಾವ ರೀತಿಯಾಗಿ ಹಾಕೋದಂತ ಹೇಳಿ ಅಷ್ಟೇ ನಾನು ತಿಳಿಸ್ಕೊಟ್ಟಿದ್ದೆ. ಎಂಡಿಂಗ್ ಯಾವ ರೀತಿಯಾಗಿ ಹಾಕೋದಂತ ಹೇಳಿ ನಾನು ತೋರಿಸಿರಲಿಲ್ಲ. ನೋಡಿದ್ರಲ್ವಾ, ಈ ರೀತಿಯಾಗಿ ಮೇಲ್ಗಡೆ ಇಳಿಯೋವರೆಗೂ ಟರ್ನ್ ಮಾಡಬಾರ್ದು. ಇವಾಗ ಟರ್ನ್ ಮಾಡಿ ಈ ರೀತಿಯಾಗಿ ಮತ್ತೆ ನಮ್ಮ ಕಡೆ ಹೊಳಸ್ಕೋಬೇಕು. ಇವಾಗ ಹಾಕಿ ಸಿಲ್ಕ್ ಥ್ರೆಡ್ನ ಇದಕ್ಕೆ ಸುತ್ತಿ ಮೇಲ್ಗಡೆ ಎಳ್ಕೊಂಡೆ. ಎಳ್ಕೊಂಡಾದ ನಂತರ ಇವಾಗ ಟರ್ನ್ ಮಾಡಿದೆ, ಮತ್ತು ಈ ಸೈಡು ಟರ್ನ್ ಮಾಡಿದೆ. ಸೊ ಇವಾಗ ಎಂಡಿಂಗ್ ನಾಟ್ನ ಯಾವ ರೀತಿಯಾಗಿ ಹಾಕೋದಂತ ಹೇಳಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಇವಾಗ ಆಯ್ತಲ್ಲ, ಇದು ತುಂಬಾ ಇಂಪಾರ್ಟೆಂಟೆ, ಇದು ಕೂಡ ಪ್ರಾಕ್ಟೀಸ್ ಮಾಡಬೇಕಾಗ್ತದೆ. ಇವಾಗ ಲಾಕ್ ನೋಡ್ತಾ ಇದ್ರಲ್ಲ, ಇಲ್ಲಿಗೆ ನಾವು ಸ್ಟಾಪ್ ಮಾಡಬೇಕಾ ಅಂದರೆ ಇವಾಗ ಕೆಳಗಡೆ ಹೋಗಿ ಇನ್ನೊಂದು ಎಳೆನ ಥ್ರೆಡ್ನ ತರಬೇಕು. ನೋಡ್ತಾ ಇದ್ರಲ್ವಾ, ಇವಾಗ ನೋಡ್ತಾ ಇರ್ಬೋದು ಬಂತು. ಇದಾದ ನಂತರ ನಾವು ಮೊದಲಿಗೆ ಏನಿದಲ್ಲ ಅದನ್ನು ಇದರೊಳಗಿಂದ ತಗೊಂಡು ಬಂದು ಕೆಳಗಡೆ ನಾನು ಥ್ರೆಡ್ನ ಎಳ್ತಾ ಇದ್ದೀನಿ. ಇವಾಗ ಕೆಳಗಡೆ ಏನು ಹಿಡ್ದಿನಲ್ಲ ಇದ್ರ ಜೊತೆಗೇನೆ ಥ್ರೆಡ್ನ ಎಳಿತಾ ಕೆಳಗಡೆ ಜಕ್ಕೋಬೇಕು. ನೋಡ್ತಾ ಇರ್ಬೋದಲ್ಲ, ಇವಾಗ ಎಂಡಿಂಗ್ not ಅನ್ನೋದು ಕೂತ್ಕೊಳ್ತು. ತುಂಬಾ ಈಸಿ ಮೆಥಡ್ ಒಳಗೆ ನೀವು ಕಲಿಬೋದು.
ಸೊ ಇನ್ನೊಂದು ಸರ್ತಿ ನಾನು ಇವಾಗ ಆ ಸೈಡಿಂದ ಈ ಸೈಡ್ಗೆ ಹಾಕ್ಕೊಂಡು ಬಂದ್ನಲ್ಲ, ಇವಾಗ ಈ ಸೈಡಿಂದ ಆ ಸೈಡ್ಗೆ ಹಾಕ್ಕೊತ ಹೋಗೋಣಂತ. ಇವಾಗ ನೋಡ್ತಾ ಇರ್ಬೋದು ಕೊಕ್ಕೆ ಅನ್ನೋದು ಇವಾಗ ನಮ್ದು ವಿರುದ್ಧ ಸೈಡ್ ಇದೆ. ಇದಕ್ಕೆ ಇವಾಗ ಥ್ರೆಡ್ನ ಹಾಕ್ತಾಯಿದ್ದೀನಿ. ಇವಾಗ ಮತ್ತೊಂದು ಸರ್ತಿ ಇಲ್ಲಿ ಹಾಕೊಳ್ಳೋಣ. ಇದಕ್ಕೆ ಥ್ರೆಡ್ನ ಸುತ್ತಿ ಇವಾಗ ನಮ್ಮದು ವಿರುದ್ಧ ಮುಖವಾಗಿ ಇದೆ. ಇವಾಗ ಈ ಸೈಡ್ ಕೊಕ್ಕೆ ಇದೆ, ಹಾಕ್ಕೊಂಡು ಇವಾಗ ಟರ್ನ್ ಮಾಡ್ತೀನಿ. ಟರ್ನ್ ಮಾಡಿ ಮತ್ತೆ ಮೊದಲಿಗೆ ಏನು ಪೊಸಿಷನ್ ಇರುತ್ತಲ್ಲ ಅದೇ ಪೊಸಿಷನಲ್ಲಿ ಹೋಗಿ ಮತ್ತು ಇದೇ ರೀತಿಯಾಗಿ ನೀವು ಹಾಕ್ಬೋದು. ಓಕೆ, ಮುಂದೆ ನೀವು ಬರ್ತಾ ಬರ್ತಾ ಪ್ರಾಕ್ಟೀಸ್ ಆದ ನಂತರ ಅಗದಿ ಪುಟ್ ಪುಟ್ಟದಾಗಿರ್ತಕ್ಕಂಥ ಆ ಸ್ಟಿಚ್ನ ಹಾಕಿದ್ರಿ ಅಂತಂದ್ರೆ ತುಂಬಾ ವರ್ಕ್ ಕೂಡ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಮತ್ತು ತುಂಬ ಫಾಸ್ಟಾಗಿ ಕೂಡ ನೀವು ಹಾಕೋಬೋದು. ನಾನು ಕೂಡ ಇದನ್ನ ಟೈಲರಿಂಗ್ ಜೊತೆ ಕಲಿಬೇಕಂತಂದ್ರೆ ತುಂಬ ದಿನಾನೇ ಪ್ರಾಕ್ಟೀಸ್ ಮಾಡಿದ್ದೀನಿ. ನಾನು ಪ್ರಾಕ್ಟೀಸ್ ಮಾಡ್ತಾ ಮಾಡ್ತಾ ನಿಮಗೆ ಟೈಲರಿಂಗ್ ಜೊತೆಗೆ ನಾನು aari work ಬಗ್ಗೆನೂ ನಿಮ್ಗೆ ಹೇಳ್ಕೊಡ್ತಾ ಹೋಗ್ತೀನಿ. ನನಗೆ ಪ್ರಾಕ್ಟೀಸ್ ಆದ ನಂತರ ಅದನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಯಾಕಂತಂದರೆ ನಾನು ಇವಾಗ ಸ್ಟಾರ್ಟಿಂಗಲ್ಲಿ ಸ್ಟಾರ್ಟ್ ಮಾಡಿರೋದು ಇವಾಗ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಕಂಪ್ಲೀಟಾಗಿ ನೀವು ಮೇನ್ ಒಂದು ಸ್ವಲ್ಪ ದಿನ ಹಾಕಿದ್ರಿ ಅಂತಂದರೆ ಪ್ರಾಕ್ಟೀಸ್ ಅನ್ನೋದು ಟೈಮಿಂಗ್ ಕೊಡಬೇಕಾಗ್ತೈತಿ. ಟೈಮಿಂಗ್ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗ್ತೈತಿ. ಮತ್ತು ನಾವು ಕಲಿಬೇಕು ಅನ್ನೋದು ಉತ್ಸಾಹ ಅನ್ನೋದು ಬೇಕು. ಇದು ಕೂಡ ಚೈನ್ ಸ್ಟಿಚ್ ಹಾಕೋದು ಕಂಪ್ಲೀಟ್ ಆಯಿತು. ಇದನ್ನು ಕೂಡ ಇವಾಗ ಎಂಡಿಂಗ್ ನಾಟ್ನ ಹಾಕಿಬಿಟ್ಟು ಇವಾಗ ಕಂಪ್ಲೀಟ್ನ ಮಾಡ್ತೀನಿ. ನೋಡ್ತಾ ಇರ್ಬೋದು ತುಂಬ ಚೈನ್ ಸ್ಟಿಚ್ ಯಾವ ರೀತಿಯಾಗಿ ಬಂದಿದೆ ಅಂತ ಹೇಳಿ ನೀವು ನೋಡ್ತಾ ಇರ್ಬೋದು. ಇಲ್ಲಿ ನೋಡ್ತಾ ಇರ್ಬೋದು ಈ ರೀತಿಯಾಗಿ ಒಂದು ಕುಂದನ್ನು ಅಟ್ಯಾಚ್ ಮಾಡಿದ್ದೀನಿ. ಇದಕ್ಕೆ ಸಿಂಪಲ್ಲಾಗಿ ನಾನು ಇವಾಗ ಯಾವುದೇ ರೀತಿಯಾಗಿ ಡಿಸೈನ್ ಏನಿಲ್ಲ, ಜಸ್ಟು ಸುತ್ತಲೂ ಚೈನ್ ಸ್ಟಿಚ್ನ ಹಾಕಿ ಬೀಡ್ಸ್ನ ಹಾಕ್ತೀನಿ. ನೋಡ್ತಾ ಇರ್ಬೋದು ತುಂಬ ಪುಟ್ ಪುಟ್ಟದಾಗಿ ಈ ರೀತಿಯಾಗಿ ಪ್ರಾಕ್ಟೀಸ್ ಮಾಡಿದ್ರಿ ಅಂತಂದ್ರೆ ಸ್ಲೀವ್ಗದು ಈ ರೀತಿಯಾಗಿ ಹಾಕಲಿಕ್ಕೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಡಿಸೈನ. ಬ್ಯಾಕ್ ನೆಕ್ ಡಿಸೈನ್ಗೆ ಇರಬಹುದು. ಇವಾಗ ನಾನು ಸುತ್ತಲೂ ಕೂಡ ನಾನು ಚೈನ್ ಸ್ಟಿಚ್ನ ಹಾಕ್ತೀನಿ.
ಹಾಗೆ ಯಾರೆಲ್ಲ ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿಲ್ಲಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಆದಷ್ಟು ಜನಕ್ಕೆ ಶೇರ್ ಮಾಡಿ. ಮತ್ತು ಬರ್ತಕ್ಕಂಥ ವಿಡಿಯೋಗಳನ್ನ ಸ್ಕಿಪ್ ಮಾಡದೆ ನೋಡಿರಿ. ಯಾಕಂತಂದರೆ ನಮಗೂ ಆ ಸಪೋರ್ಟ ಮತ್ತು ಲೈಕ್ ಕೊಡೋದ್ರಿಂದ ನಮ್ಗೆ ಮುಂದೆ ಮಾಡ್ತಕ್ಕಂಥ ವಿಡಿಯೋ ಒಳಗೆ ಇನ್ಸ್ಪೈರ್ ಆಗ್ತತಿ. ನೋಡ್ಬೋದು ನೀವು ಪುಟ್ ಪುಟ್ಟದಾಗಿ ಹಾಕಲಿಕ್ಕೆ ಚೈನ್ ಸ್ಟಿಚ್ ಹಾಕಲಿಕ್ಕೆ ಕಲ್ತ್ರಿ ಅಂತಂದ್ರೆ ತುಂಬಾ ನೀವು ಈಸಿಯಾಗಿ ನೀವು ವರ್ಕನ್ನು ಆರಾಮಾಗಿ ಫಿನಿಶಿಂಗ ಮಾಡ್ಬೋದು. ಅವಾಗ ನೋಡ್ತಾ ಇದ್ದೀರಲ್ಲ, ನಾನು ಸುತ್ತಲೂ ಇನ್ನೊಂದು ಸುತ್ತು ಚೈನ್ ಸ್ಟಿಚ್ನ ಹಾಕ್ತೀನಿ. ಇಲ್ಲ ನೀವು ಈ ಥ್ರೆಡ್ ಬೇಡ ಅಂತಂದ್ರೆ ನೀವು ಜರಿ ಥ್ರೆಡ್ ಸಿಲ್ಕ್ ಥ್ರೆಡ್ಡಿಂದ ಕೂಡ ನೀವು ಪ್ರಾಕ್ಟೀಸ್ ಇದೆ ಅಂತಂದ್ರೆ ಅದರಿಂದ ಕೂಡ ನೀವು ಸುತ್ತಲೂ ಈ ರೀತಿಯಾಗಿ ಆ ಸ್ಟಿಚ್ನ ಹಾಕ್ಬೋದು. ನೀವು ಬೆರಳನ್ನು ರೊಟೇಟ್ ಮಾಡಲಿಕ್ಕೆ ಬಂತು ಅಂತಂದರೆ ಇವಾಗ ಮೇಲ್ಗಡೆ ಈ ರೀತಿಯಾಗಿ ರೊಟೇಟ್ ಮಾಡಬೇಕು. ಪ್ರಾಕ್ಟೀಸ್ ಮಾಡಿದ್ರಿ ಅಂತಂದ್ರೆ ನೀವು ಈಸಿ ಮೆಥಡ್ ಒಳಗೆ ನೀವು ಕಡಿಮೆ ಸಮಯದೊಳಗೆ ನೀವು ವರ್ಕನ್ನು ಕಂಪ್ಲೀಟ್ ಮಾಡ್ತೀರ. ಪ್ರಾಕ್ಟೀಸ್ ಭಾಳ ಇಂಪಾರ್ಟೆಂಟ್ ಆಗ್ತೈತಿ. ಇವಾಗ ಒಂದು ದಿನಾನು ಎರಡು ದಿನಾನು ಕಲ್ತ್ಬಿಟ್ಟು ನೀವು ವರ್ಕ್ ಬರ್ತಿಲ್ಲ ಮತ್ತು ನಮ್ಗೆ ಅದು ಹೇಳಿದ್ರೆ ಆಗಂಗಿಲ್ಲ. ಯಾಕಂತಂದರೆ ಸ್ಟಾರ್ಟಿಂಗ್ ಒಳಗೆ ನಮಗೂ ಕೂಡ ಇದೇ ರೀತಿಯಾಗಿ ಎಕ್ಸ್ಪೀರಿಯನ್ಸ್ ಆಗಿರೋದು. ತುಂಬಾ ಪ್ರಾಕ್ಟೀಸ್ ಬೇಕು ನೋಡಿರಿ. ಅದಕ್ಕೆ ನಾನು ತುಂಬ ಜನ ವರ್ಕ್ ಮಾಡೋದನ್ನು ನೋಡ್ತಿದ್ದೆ, ಈ ರೀತಿಯಾಗಿ ನಾನು ಕಲಿಬೇಕು ಅಂಥೇಳಿ ತುಂಬಾ ಪ್ರಯತ್ನ ಪಟ್ಟಿದ್ದೀನಿ. ಸೊ ಇವಾಗ ಸುತ್ತಲೂ ಎರಡು ಸ್ಟಿಚ್ ಹಾಕೋದು ಕಂಪ್ಲೀಟ್ ಆಯಿತು. ಇಲ್ಲಿ ನಾವು ಎಂಡಿಂಗ್ ನಾಟ್ನ ನಾನು ಮೊದಲಿಗೆ ಯಾವ ರೀತಿಯಾಗಿ ಹಾಕೋದು ಅಂತ ಹೇಳಿ ನಾನು ತಿಳಿಸ್ಕೊಟ್ಟಿದ್ದೀನಿ ಅಲ್ವಾ. ಇವಾಗ ಕೂಡ ಇಲ್ಲಿ ಒಂದು ಎಂಡಿಂಗ್ ನಾಟ್ನ ಮತ್ತೆ ನಿಮ್ಗೆ ತೋರಿಸ್ತಾ ಇದ್ದೀನಿ, ನೋಡ್ತಾ ಇರ್ಬೋದು. ತುಂಬ ಈಸಿ ಒಳಗೆ ಈ ರೀತಿಯಾಗಿ ಹಾಕ್ಕೊಂಡು ಕೆಳಗಡೆ ಪ್ರೆಸ್ ಮಾಡಿದರೆ ನೋಡ್ತಾ ಇರ್ಬೋದು. ಈ ರೀತಿಯಾಗಿ ಬೀಡ್ಸ್ನ ಇವಾಗ ನೀವು ಪುಟ್ ಪುಟ್ಟದಾಗಿರ್ತಕ್ಕಂಥ ಬೀಡ್ಸ್ ಕೂಡ ಯೂಸ್ ಮಾಡ್ಬೋದು, ತುಂಬಾ ಚೆನ್ನಾಗಿ ಕಾಣಿಸ್ತೈತಿ. ನೀವು ಇವಾಗ ಈ ರೀತಿಯಾಗಿ ಚಿಕ್ಕದಾಗಿರ್ತಕ್ಕಂಥ ಬೀಡ್ಸ್ ಹಾಕಲಿಕ್ಕೆ ಬೇರೆ ರೀತಿ ನೀವು ನೀಡಲ್ನ ಯೂಸ್ ಮಾಡಬಹುದು. ಈ ರೀತಿಯಾಗಿ ಇದೇ ಒಂದು ನೀಡಲಿಂದನ ನಾನು ಈ ರೀತಿಯಾಗಿ ಬೀಡ್ಸ್ನ ಹಾಕ್ತೀನಿ.
ಇವಾಗ ಸೇಮ್ ನಾವು ಚೈನ್ ಸ್ಟಿಚ್ನ ಯಾವ ರೀತಿಯಾಗಿ ಹಾಕಿರ್ತೀವಲ್ಲ ಅದೇ ರೀತಿಯಾಗಿ ಈ ರೀತಿಯಾಗಿ ನೀವು ಒಂದು ಬೀಡ್ಸ್ ಆದರೂ ಬಿಡ್ಬೋದು ಅಥವಾ ಎರಡೆರಡಾದ್ರೂ ನೀವು ಪ್ರಾಕ್ಟೀಸ್ ಮಾಡುವಾಗ ಒಂದೊಂದಾಗಿಯೇ ಹಾಕಿ ಪ್ರಾಕ್ಟೀಸ್ನ ಮಾಡಿ. ಸೇಮ್ ಇವಾಗ ಏನು ಚೈನ್ ಸ್ಟಿಚ್ಚನ್ನ ಹಾಕಿರ್ತೀರಲ್ಲ ಅದೇ ರೀತಿಯಾಗಿ ಒಂದೊಂದು ಬೀಡ್ಸ್ ಬಿಟ್ಬಿಟ್ಟು ನೀವು ಈ ರೀತಿಯಾಗಿ ಚೈನ್ ಸ್ಟಿಚ್ನ ಲಾಕ್ ಮಾಡಬೇಕಾಗ್ತತಿ. ಮೊದಲಿಗೆ ನೀವು ಬೀಡ್ಸ್ ಹಾಕೋದಕ್ಕಿಂತ ಮೊದಲು ಕುಲ ಚೈನ್ ಸ್ಟಿಚ್ ಅಷ್ಟೇ ನೀವು ಪ್ರಾಕ್ಟೀಸ್ ಮಾಡಿ, ಅದಾದ ನಂತರ ಈ ರೀತಿಯಾಗಿ ನೀವು ಚಿಕ್ಕ ಪುಟ್ಟ ಡಿಸೈನ್ಸ್ ಕೂಡ ಮಾಡ್ಬೋದು. ತುಂಬಾ ಲುಕ್ ಅನಿಸ್ತತಿ. ಮತ್ತು ಪ್ರಾಕ್ಟೀಸ್ ಆದ ನಂತರ ನೀವು ಹೆವಿ ವರ್ಕ್ ಇರ್ತಕ್ಕಂಥ ಡಿಸೈನ್ಸ್ ಕೂಡ ಮಾಡ್ಬೋದು. ಅದ್ರೊಳಗೆ ಇನ್ನೂ ಕಲಿಯೋದು ತುಂಬಾ ಅದ. ನಾನು ಯಾವ ರೀತಿಯಾಗಿ ನಾನು ಕಲಿತಾ ನಿಮ್ಗೆ ಇದ್ರ ಜೊತೆ ಶೇರ್ ಮಾಡ್ತಾ ಹೋಗ್ತೀನಿ. ಇವತ್ತು ಸುಮ್ಮನೆ ಇದೊಂದು ರೀತಿಯಾಗಿ ಡಿಸೈನ್ನ ನಿಮ್ಮ ಜೊತೆ ಶೇರ್ ಮಾಡ್ಬೇಕಂತ ಹೇಳಿ ನಾನು ಆವಾಗಲೇ ತುಂಬ ದಿನ ಆಯಿತು ಒಂದು ವಿಡಿಯೋ ಒಳಗೆ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಈ ರೀತಿಯಾಗಿ ಡಿಸೈನ್ನ ಮಾಡಿಬಿಟ್ಟು ಸಿಂಪಲ್ಲಾಗಿ ಡಿಸೈನ್ ಮಾಡಿಬಿಟ್ಟು ಒಂದು ಬ್ಯಾಕ್ ನೆಕ್ ಡಿಸೈನ್ ಕೂಡ ಮಾಡಿದ್ನಿ. ಯಾಕಂತಂದ್ರೆ ಪ್ರಾಕ್ಟೀಸ್ ಇಲ್ಲದೆ ಇರುವಾಗ ಒಂದು ಬ್ಲೌಸ್ನ ವರ್ಕ್ ಮುಗಿಸ್ಬೇಕಂತಂದ್ರೆ ಜಾಸ್ತಿ ದಿನಾನ ತಗೊಳ್ತೈತಿ. ಆಮೇಲೆ ನಮ್ಗೆ ಪ್ರಾಕ್ಟೀಸ್ ಆದ ನಂತರ ನಾವು ಆರಾಮಾಗಿ ಆ ಬ್ಲೌಸು ವರ್ಕ್ನ ಒಂದು ಹೆವಿ ವರ್ಕ್ ಇದೆ ಅಂತಂದರೆ ಒಂದೆರಡು ದಿನದೊಳಗೆ ಒಂದು ದಿನ ಸ್ಲೀವ್ ಡಿಸೈನ್ ಆಗಿರ್ಬೋದು, ಒಂದಿನ ಬ್ಯಾಕ್ ನೆಕ್ ಡಿಸೈನ್ನ ಮಾಡ್ಲಿಕ್ಕೆ ಟ್ರೈ ಮಾಡ್ತೀನಿ. ನೋಡಬೇಕು, ಇನ್ನೂ ಒಂದಿಷ್ಟು ಬ್ಲೌಸಸ ಡಿಸೈನ್ ಮಾಡೋ ಅದಾವ. ಸೇಮ್ ಏನು ನಾನು ಮೊದಲಿಗೆ ಚೈನ್ ಸ್ಟಿಚ್ ಹಾಕುವಾಗ ನಿಮ್ಗೆ ಯಾವ ರೀತಿಯಾಗಿ ಟರ್ನ್ ಮಾಡೋದು ಅಂತ ಹೇಳಿದ್ನಲ್ಲ, ಇದು ಸೇಮ್ ಅದೇ ರೀತಿಯಾಗಿ ನೀವು ಹಾಕಬೇಕು. ಆಮೇಲೆ ತುಂಬಾ ನೀಟಾಗಿ ಚೆನ್ನಾಗಿ ಕೂಡ ಕಾಣಿಸ್ತತಿ. ಈ ರೀತಿಯಾಗಿ ವರ್ಕನ್ನು ನಾವು ಹೊರಗಡೆ ಮಾಡಿಸ್ಬೇಕು ಅಂತಂದ್ರೆ ತುಂಬಾ ವರ್ಕ್ ಜಾಸ್ತಿನೇ ಅದ ಅಂತ ಹೇಳ್ಬೋದು. ಅದಕ್ಕೋಸ್ಕರ ನಾನು ನನ್ನ ಬ್ಲೌಸ್ಗೆ ವರ್ಕ್ ಮಾಡಲೇಬೇಕಂತ ಹೇಳಿ ಇದನ್ನು ಕಲಿತಿರೋದು. ಮೊದಲಿಗೆ ನೀವು ಏನೈತಲ್ಲ ಪ್ರಾಕ್ಟೀಸ್ ಮಾಡುವಾಗ ಒಂದು ದೊಡ್ಡದಾಗಿರ್ತಕ್ಕಂಥ ಈ ರೀತಿಯಾಗಿ ಬೀಡ್ಸ್ನ ತೊಗೊಂಡ್ಬಿಟ್ಟು ಪ್ರಾಕ್ಟೀಸ್ ಮಾಡಿ, ನಂತರ ಚಿಕ್ಕ ಚಿಕ್ಕದಾಗಿರ್ತಕ್ಕಂಥ ಈ ರೀತಿಯಾಗಿ ಬೀಡ್ಸ್ನ ತೊಗೊಂಡು ಪ್ರಾಕ್ಟೀಸ್ ಮಾಡಿ.
ಈ ರೀತಿಯಾಗಿ ಬ್ಯಾಕ್ ನೆಕ್ ಡಿಸೈನ್ ಆಗಿರ್ಬೋದು, ಪಿಕಾಕ್ ಡಿಸೈನ್ ಆಗಿರಬಹುದು, ನೀವು ಆರಾಮಾಗಿ ಕಲಿಬೋದು. ಯಾಕಂತಂದ್ರೆ ನೀವು ಮೊದಲಿಗೆ ಚೈನ್ ಸ್ಟಿಚ್ನ ಪರ್ಫೆಕ್ಟ್ ಮಾಡಾದ ನಂತರ ಈ ರೀತಿಯಾಗಿ ನೀವು ಮನೆಯೊಳಗೆ ಬ್ಲೌಸ್ಗೆ ಅಂಥೇಳಿ ಒಂದು ಬೀಡ್ಸ್ನ ಅದು ತಂದಿರ್ತೀರಲ್ವ, ಅದ್ರ ಮೇಲೆ ಪ್ರಾಕ್ಟೀಸ್ ಮಾಡಿ ಅದಾದ ನಂತರ ನೀವು ವೇರ್ ಮಾಡ್ತಕ್ಕಂಥ ಬ್ಲೌಸ್ ಮೇಲೆ ನೀವು ವರ್ಕ್ನ ಮಾಡಿ. ಇವಾಗ ನೋಡ್ತಾ ಇರ್ಬೋದು, ಮುಗೀತು. ಇಲ್ಲಿಗೆ ನಾನು ಒಂದು ಎಂಡಿಂಗ್ ನಾಟ್ನ ಹಾಕಿಬಿಟ್ಟು ಬಿಡ್ತೀನಿ. ನೋಡ್ತಾ ಇರ್ಬೋದು, ಎರಡು ಲೈನ ಈ ರೀತಿಯಾಗಿ ಬೀಡ್ಸ್ನ ಹಾಕೀನಿ. ನೀವು ಸುತ್ತಲೂ ಬೇಕಾದರೂ ಇನ್ನೊಂದು ರೀತಿಯಾಗಿ ಈ ರೀತಿಯಾಗಿ ಡಿಸೈನ್ನ ಮಾಡ್ಬೋದು. ಮುಂದೆ ಯಾವುದಾದ್ರೂ ಬ್ಲೌಸ್ ವರ್ಕ್ನ ಮಾಡುವಾಗ ನಾನು ನಿಮ್ಮ ಜೊತೆ ಶೇರ್ ನೋಡ್ತಾ ಇರ್ಬೋದು. ಮತ್ತು ನೆಕ್ಸ್ಟ್ ಒಂದು ಬ್ಲೌಸ್ ವಿಡಿಯೋ ಮಾಡಬೇಕಾಯ್ತು ಅಂತಂದ್ರೆ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ನಾಳೆಯಿಂದ ಟೈಲರಿಂಗ್ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಲಿಕ್ಕೆ ಟ್ರೈ ಮಾಡ್ತೀನಿ. ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯ್ತಲ್ಲ, ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ, ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಎಂಡ್ ಮಾಡ್ತೀನಿ. ಯಾರೆಲ್ಲ ನೋಡಿದ್ರೆ ಎಲ್ರಿಗೂ ಕೂಡ ಧನ್ಯವಾದಗಳು.